ಬಂಧುಗಳೇ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮೊನ್ನೆ ಅಂದರೆ ನವೆಂಬರ್ 24ನೇ ತಾರೀಕು 2024ರಲ್ಲಿ ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಸಂತ ಸಮಾವೇಶದ ಬಗ್ಗೆ ಮಾತಾಡಕೊಟ್ಟಿದ್ದೀನಿ. ಆ ಸಂತ ಸಮಾವೇಶದಲ್ಲಿ ಪ್ರಮುಖವಾಗಿ ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು, ನಮಗೆ ಈಗಿನ ಸಂವಿಧಾನ ಬೇಡ ಅಂತ ಸಂತರು, ಅದರಲ್ಲೂ ಪೇಜಾವರ ಶ್ರೀಗಳು ಹೋಗಿ ತಮ್ಮ ಮನವಿಯನ್ನು ಗವರ್ನರ್ ಸಲ್ಲಿಸಿದ್ದಾರೆ. ಅಂದರೆ ತಮ್ಮ ಸಂತ ಸಮಾವೇಶದಲ್ಲಿ ನಡೆದಂಥ ನಿರ್ಣಯಗಳನ್ನ ಗವರ್ನರ್ ಅವರಿಗೆ ತಲುಪಿಸಿದ್ದಾರೆ. ಏನು ನಿರ್ಣಯಗಳು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡೋದ್ರ ಮುಖಾಂತರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮೆಲ್ಲ ವಿಡಿಯೋಗಳು ನಿಮಗೆ ಬರ್ತವೆ. ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನಮ್ಮನ್ನ ಫಾಲೋ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ಜನಗಳಿಗೆ ವಿಚಾರವನ್ನು ಮುಟ್ಟಿಸಬೇಕು. ಇದೊಂದು ಚಳವಳಿ ನಮಗೆ. ಸೊ ಈ ರೂಪದಲ್ಲಿ ನಾವು ನಿಮ್ಮ ಹತ್ರ ಬರ್ತಾಯಿದ್ದೀವಿ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಚಾರಕ್ಕೆ ಬರೋಣ. ಈಗ ಸಂತ ಸಮಾವೇಶ ನಡೀತದೆ. ಆ ಸಮಾವೇಶದಲ್ಲಿ ನಿರ್ಣಯಗಳು ತಗೊಳ್ತಾರೆ. ಏನು ನಿರ್ಣಯಗಳು ತಗೋತಾರೆ ಅವರು ಅಂತಂದರೆ, ನಮಗೆ ಈಗಿರುವಂಥ ಸಂವಿಧಾನದಲ್ಲಿ ಗೌರವ ಇಲ್ಲ, ನಮಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ ಅಂತಲ್ಲ, ನಮಗೆ ಆ ಸಂವಿಧಾನದಲ್ಲಿ ಗೌರವ ಸಿಗ್ತಾ ಇಲ್ಲ ಅಂತ. ಜೊತೆಗೆ ನಮಗೆ ಈ ಸಂವಿಧಾನದ ಮೇಲೆ ಗೌರವನೂ ಇಲ್ಲ ಅಂತಲೇ ಅರ್ಥ, ಅದರ ಅರ್ಥ ಒಂದನೇದು. ಹಾಗಾಗಿ ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು. ಎರಡನೇದು, ಇಲ್ಲಿರ್ತಕ್ಕಂಥ ಶಿಕ್ಷಣ ಪದ್ಧತಿ ಏನಿದೆ, ಆ ಶಿಕ್ಷಣ ಪದ್ಧತಿ ಬ್ರಿಟಿಷರ ಕಾಲದ ಶಿಕ್ಷಣ ಪದ್ಧತಿಯಾಗಿದೆ ಮತ್ತು ಈ ಪದ್ಧತಿ ಹೋಗಿ ನಮಗೆ ಗುರುಕುಲ ಶಿಕ್ಷಣ ಪದ್ಧತಿ ಬರಬೇಕು. ಮೂರನೇದು, ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ರಾಷ್ಟ್ರವು ಹಿಂದೂ ರಾಷ್ಟ್ರ ಆಗಿತ್ತು. ಸ್ವಾತಂತ್ರ್ಯ ಬಂದ ನಂತರವೇ ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ ಆಗಿದೆ. ಹಾಗಾಗಿ ನಮಗೆ ಜಾತ್ಯತೀತ ರಾಷ್ಟ್ರದ ಅಗತ್ಯ ಇಲ್ಲ, ನಮಗೆ ಹಿಂದೂ ರಾಷ್ಟ್ರವೇ ಬೇಕು. ನಾಲ್ಕನೇದು, ಇಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು, ಅದರಲ್ಲಿರ್ತಕ್ಕಂಥ ವಹಿವಾಟು, ಹಣಕಾಸು ಎಲ್ಲ ಏನೇನು ವ್ಯವಹಾರ ಇದೆ, ಈ ಎಲ್ಲ ವ್ಯವಹಾರಗಳನ್ನು ಒಂದು ಸನಾತನ ಮಂಡಳಿ ಅಂತ ಮಾಡಿ ಆ ಸನಾತನ ಮಂಡಳಿಯ ಅಧಿಕಾರಕ್ಕೆ ಒಪ್ಪಿಸಿಬಿಡಬೇಕು. ಸರ್ಕಾರ ಅದ್ರ ಮೇಲೆ ಯಾವುದೇ ವಿಧವಾದಂಥ ಅಧಿಕಾರವನ್ನು ಚಲಾಯಿಸಬಾರ್ದು. ಸ್ವಾಯತ್ತ ಸಂಸ್ಥೆಯಾಗಿರಬೇಕು ಸನಾತನ ಮಂಡಳಿ, ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು. ಮೂರನೇದು, ಈ ಲವ್ ಜಿಹಾದ್ ಬಗ್ಗೆ ಮಾತಾಡಿದ್ದಾರೆ, ಮತ್ತು ಇನ್ನೂ ಬೇರೆ ಬೇರೆ ವಿಚಾರ. ಮತ್ತು ಎಲ್ಲ ಸಂತರು ಸೇರಿ ಯಾರು ಹಿಂದೂ ರಾಷ್ಟ್ರವನ್ನು ತರ್ತಾರೋ ಅಂಥ ಪಕ್ಷಗಳಿಗೆ ನಾವು ಬೆಂಬಲಿಸಬೇಕು. ಬರೀ ಮಾತಾಡೋದಷ್ಟೇ ಅಲ್ಲ, ನಾವೆಲ್ಲ ದೇಶದಾದ್ಯಂತ ಇರ್ತಕ್ಕಂಥ ಸಂತರುಗಳೆಲ್ಲ ಬರೀ ಮಾತಾಡೋಷ್ಟೇ ಅಲ್ಲ, ಚುನಾವಣಾ ಸಂದರ್ಭ ಬಂದಾಗ ಆ ಪಕ್ಷಗಳ ಪರವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡಿ ಜನಗಳಲ್ಲಿ ಮತಜಾಗೃತಿ ಮೂಡಿಸಿ ಆ ಪಕ್ಷವನ್ನೇ ನಾವು ಅಧಿಕಾರಕ್ಕೆ ತರಬೇಕು ಅಂತ ಹೊರಟಿದ್ದಾರೆ. ಸೊ ಸ್ವಾಮೀಜಿಗಳು ಅಥವಾ ಮಠಾಧೀಶರುಗಳು ತಮ್ಮ ಕರ್ತವ್ಯಗಳನ್ನು ಎಷ್ಟರ ಮಟ್ಟಿಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಂದರೆ, ಅವರು ರಾಜಕಾರಣಿಗಳಿಗೆ ಈಗ ಅಡ್ವೈಸ್ ಕೂಡ ಕೊಟ್ಟಿದ್ದಾರೆ ಮತ್ತು ಸಂವಿಧಾನಕ್ಕೆ ಅಡ್ವೈಸ್ ಕೂಡ ಕೊಟ್ಟಿದ್ದಾರೆ ಮತ್ತು ಈ ದೇಶದ ಜನಗಳಿಗೆ ಅಡ್ವೈಸ್ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಮಠಾಧಿಪತಿಗಳಿಗೆ, ಸನ್ಯಾಸಿಗಳಿಗೆ, ಸಾಧುಗಳಿಗೆ ಈ ಸಮಾಜದ ಮೇಲೆ, ದೇಶದ ಮೇಲೆ ಕಳಕಳಿ ಇದ್ದರೆ ಅವರು ಏನು ಮಾಡಬೇಕು ಗೊತ್ತಾ? ಈ ದೇಶದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವ್ಯವಸ್ಥೆಯನ್ನು ನಿಲ್ಲಿಸೋದಕ್ಕೆ ತಮ್ಮ ಹೋರಾಟ ಶುರು ಮಾಡಬೇಕು, ಅಲ್ಲಿಂದಲೇ ಶುರು ಮಾಡಬೇಕು. ಮತ್ತು ಈ ದೇಶದಲ್ಲಿರ್ತಕ್ಕಂಥ ಜಾತೀಯತೆಯನ್ನು ತೊಡೆದಾಕೋದಕ್ಕೆ ನಿರ್ಣಯಗಳನ್ನ ಕೈಗೊಳ್ಳಬೇಕು. ಮತ್ತು ಈ ದೇಶದಲ್ಲಿರ್ತಕ್ಕಂಥ ಅಸ್ಪೃಶ್ಯತಾಚರಣೆಯನ್ನು ನಿಷೇಧ ಮಾಡಲಿಕ್ಕೆ ತಮ್ಮ ಹೋರಾಟವನ್ನು ಕೈಗೊಂಡಿದ್ದಿದ್ರೆ ಬಹುಶಃ ಇಷ್ಟೊತ್ತಿಗಾಗಲೇ ಈ ದೇಶದಲ್ಲಿ ಅದ್ಭುತವಾದಂಥ ಅಭಿವೃದ್ಧಿ ಆಯ್ತದೆ. ಮತ್ತೊಂದು ನಿರ್ಣಯ ತಗೊಂಡಿದ್ದಾರೆ, ಅದು ಈ ದೇಶದಲ್ಲಿ ಮತಾಂತರವನ್ನು ನಿಷೇಧಿಸಬೇಕು, ಮತಾಂತರ ಆಗೋಗ್ತಾ ಇದ್ದಾರೆ ಅಂತ. ಮತ್ತು ಯಾಕೆ ಮತಾಂತರ ಆಗ್ತಾರೆ ಅಂತ ಇವ್ರು ಯಾವತ್ತೂ ಮಾತಾಡಲ್ಲ. ಈ ಜಾತಿಯ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯನ್ನು ನಿಷೇಧ ಮಾಡೋದಕ್ಕೆ ಈ ಮಠಾಧೀಶರುಗಳು, ಅಧಿಕಾರಿಗಳು, ರಾಜಕಾರಣಿಗಳೆಲ್ಲ ಹೋರಾಟ ಮಾಡಿದ್ದಿದ್ರೆ ಮತಾಂತರ ಪ್ರಕ್ರಿಯೆ ಅಂತಕ್ಕಂಥದ್ದು ಈ ದೇಶದಲ್ಲಿ ನಡೀತಾನೆ ಇರಲಿಲ್ಲ. ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಸಾಧು ಸಂತರು ಹುಟ್ಟಿದಾರಲ್ಲ, ವಿವೇಕಾನಂದರು, ಪರಮಹಂಸರು ಎಲ್ಲರೂ ಹೇಳಿದ್ದೇನು ಅಂತಂದರೆ ಈ ದೇಶದ ಅಥವಾ ಭಾರತದ ಹಿಂದುತ್ವದ ಈ ಕ್ರೌರ್ಯ ನಡೆ ಏನಿದೆ ಅದೇನೇ ಮತಾಂತರಕ್ಕೆ ಕಾರಣ ಆಗಿದೆ ಅಂತ ಹೇಳಿದ ಮೇಲೆ ನೀವು ಮಾಡಬೇಕಾಗಿರೋ ಕೆಲಸ ಏನು? ಹಿಂದುತ್ವದಲ್ಲಿರ್ತಕ್ಕಂಥ ಕ್ರೌರ್ಯವನ್ನು, ಅಸಮಾನತೆಯನ್ನು, ತಾರತಮ್ಯ ಧೋರಣೆಗಳನ್ನ ತೊಡೆದು ಹಾಕೋದಕ್ಕೆ ಹೋರಾಟ ಮಾಡಬೇಕಾಗಿತ್ತು ನೀವು. ಅದು ಬಿಟ್ಬಿಟ್ಟು ನಿಮ್ಮ ಧರ್ಮ ಉಳಿಸೋದ್ರ ಮುಖಾಂತರ ಯಾರು ಹೆಂಗಾದರೂ ಸಾಯಲಿ, ಆದರೆ ನಮ್ಮ ಧರ್ಮ ಮಾತ್ರ ಉಳಿಬೇಕು ಅಂತಕ್ಕಂಥ ನಿಮ್ಮ ಧೋರಣೆ ಇದೆಯಲ್ಲ, ಇದು ಖಂಡನೀಯ. ಮತ್ತು ಈಗ ನೀವು ಹೇಳಕೊಟ್ಟಿರ್ತಕ್ಕಂಥದ್ದೇನು? ಹಿಂದೆ ರಾಜಕಾರಣಿಗಳು ಮಾತಾಡ್ತಿದ್ರು, ಸಂಘ ಪರಿವಾರದ ರಾಜಕಾರಣಿಗಳೇನು ಮಾತಾಡ್ತಿದ್ರು, BJP ರಾಜಕಾರಣಿಗಳು, ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ, ಸಂವಿಧಾನ ಬದಲಾಯಿಸೋಕ್ಕೋಸ್ಕರನೇ ನಾವು ಬಂದಿರೋದು ಅಂತ ಅನಂತಕುಮಾರ್ ಹೆಗಡೆ ಮಾತಾಡ್ತಿದ್ರು. ಮತ್ತು ಇನ್ನೂ ಅನೇಕರು ಸಂವಿಧಾನ ಬದಲಾಯಿಸ್ತೀವಿ, ಸಂವಿಧಾನಕ್ಕೆ ತಿದ್ದುಪಡಿ ತರ್ತೀವಿ, ಹಾಗೆ ಹೀಗೆ ಬರೀ ಸಂವಿಧಾನದ ವಿರುದ್ಧನೇ ತಮ್ಮ ದೌರ್ಜನ್ಯವನ್ನು ತೋರಿಸ್ತಾ ಇದ್ರು. ಮತ್ತು ಈಗ ಸಂಘ ಪರಿವಾರದ ವಿವಿಧ ಶಾಖೆಗಳಾದಂತಹ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, RSS ಇರ್ಬೋದು, ಅಥವಾ ಯುವ ಬ್ರಿಗೇಡ್, ಮೊನ್ನೆ ಮೈಸೂರಿನಲ್ಲಿ ಮಾಡಿದಂಥ ಯುವ ಬ್ರಿಗೇಡ್ ಕಾರ್ಯಕ್ರಮಗಳು, ಅಥವಾ ರಾಜ್ಯದಾದ್ಯಂತ ಇವರು, ದೇಶದಾದ್ಯಂತ ಇವರು ಮಾಡಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಉದ್ದೇಶ ಏನು ಅಂತಂದರೆ ಈ ಸಂವಿಧಾನವನ್ನು ನಾವು ಬದಲಾಯಿಸಬೇಕು ಅಂತ. ಯಾಕೆ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಇವ್ರ ಹತ್ರ ಕಾರಣ ಇಲ್ಲ. ಈ ಸಂವಿಧಾನವು ಜಾತ್ಯತೀತ ರಾಷ್ಟ್ರವಾಗಿ ಇರಬೇಕು ಅಂತ ಬಯಸುತ್ತೆ, ಅದು ನಮಗೆ ಇಷ್ಟ ಇಲ್ಲ ಅಂತಾರೆ. ಮತ್ತು ಈ ಸಂವಿಧಾನದಲ್ಲಿ ಈಗ ಸಂತರು ನಮಗೆ ಗೌರವ ಇಲ್ಲ ಅಂತ ಹೊರಟಿದಾರಲ್ಲ, ಹಾಗಿದ್ರೆ ಈ ಸಂವಿಧಾನದಲ್ಲಿ ಗೌರವಕ್ಕೆ ಕೊರತೆ ಆಗಿರ್ತಕ್ಕಂಥ ಕಾನೂನು ಯಾವುದು ಅಂತ ಇವ್ರು ಹೇಳಬೇಕು ಸ್ಪೆಸಿಫಿಕ್ ಆಗಿ. ಇವರಿಗೆ ಗೌರವ ಕೊಡುವಂಥ ಸಂವಿಧಾನ ಯಾವ್ದು ಬೇಕು ಅಂತ ಎಲ್ಲರೂ ಹೇಳೋಂಗೆ ಮನುಸ್ಮೃತಿ ಬರಬೇಕು. ಈ ಮನುಸ್ಮೃತಿಯು ಮನುಷ್ಯರನ್ನು ಚಾತುರ್ವರ್ಣ ವ್ಯವಸ್ಥೆಯಾಗಿ ಮತ್ತೆ ವಿಭಜಿಸುತ್ತೆ. ಮತ್ತು ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಬ್ರಾಹ್ಮಣರಿಗೆ ಮಾತ್ರವೇ ಶ್ರೇಷ್ಠತೆ ಇರುತ್ತೆ, ಗೌರವ ಇರುತ್ತೆ, ಎಲ್ಲ ಥರದ ಗೌರವಗಳು ಇರ್ತವೆ. ಮತ್ತು ಅಲ್ಲಿ ಉಳಿದಂಥ ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಅತಿಶೂದ್ರರು ಇವರೆಲ್ಲರೂ ಅವರ ಅಧೀನದಲ್ಲಿ ಬಿದ್ದಿರ್ತಾರೆ. ಮತ್ತು ಅವರಿಗೆ ಎಲ್ಲ ಅಕ್ಷರಗಳನ್ನ ನಿಷೇಧ ಮಾಡಲಾಗುತ್ತೆ, ಆಸ್ತಿಯನ್ನು ನಿಷೇಧ ಮಾಡಲಾಗುತ್ತೆ, ಅಧಿಕಾರವನ್ನು ನಿಷೇಧ ಮಾಡಲಾಗುತ್ತೆ, ಸಮಾನತೆಯನ್ನು ನಿರಾಕರಿಸಲಾಗುತ್ತೆ, ಅಕ್ಷರ ಯಾವುದನ್ನೂ ಕಲಿಯಂಗಿಲ್ಲ ಅವರು. ಅಂತಹ ಸಂವಿಧಾನದಲ್ಲಿ ಇವರಿಗೆ ಹೆಚ್ಚಿನ ಗೌರವ ಇರುತ್ತೆ. ಅಂತಹ ಸಂವಿಧಾನವೇ ಮತ್ತೆ ಬೇಕು ಅಂತ ಹೇಳ್ತಕ್ಕಂಥದ್ದು. ಯಾಕೆಂದರೆ ಈಗಿರುವಂಥ ಸಂವಿಧಾನವು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳನ್ನ ಕೊಡುತ್ತೆ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಅಡಿಯಲ್ಲಿ ಈ ಸಂವಿಧಾನ ರಚನೆ ಆಗಿದೆ. ಈ ದೇಶದ ಅಖಂಡತೆಗೋಸ್ಕರ ಎಲ್ಲರೂ ತಮ್ಮ ಮಾನವ ಹಕ್ಕುಗಳನ್ನ ಎತ್ತಿಡಿಯೋದಕ್ಕೋಸ್ಕರ ನಾವು ಎಲ್ಲರೂ ಒಂದಾಗಬೇಕು, ಜಾತಿ ಮತಭೇದಗಳನ್ನ ತೊರೆದು ನಾವು ದೇಶದ ಅಖಂಡತೆಯನ್ನು ಉಳಿಸೋದಕ್ಕೋಸ್ಕರ ನಾವು ಒಂದಾಗಬೇಕು, ಒಂದೇ ಆಗಿರಬೇಕು, ಸಮನಾಗಿರಬೇಕು ಅಂತ ಘೋಷಣೆ ಮಾಡುತ್ತೆ. ಎಲ್ಲರೂ ಸಮನಾಗಿರುವಂಥ ಸಂವಿಧಾನ ಅವರು ಬೇಕಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದ ಸಮಾನತೆಯ ಸಂವಿಧಾನ ಅವ್ರಿಗೆ ಬೇಕಾಗಿಲ್ಲ. ಇಂಡೈರೆಕ್ಟಾಗಿ ಹೇಳ್ತಾರೆ. ಈಗ ಸ್ವಾಮೀಜಿಗಳು ಅಖಾಡಕ್ಕೆ ಇಳಿದಿದ್ದಾರೆ, ಅವ್ರ ಮುಖಾಂತರ ಈಗ ರಾಜ್ಯಪಾಲರ ಮುಖಾಂತರ ಒಟ್ಟಿನಲ್ಲಿ ದೇಶಕ್ಕೆ ಒಂದು ಸಂದೇಶ ಸಾರ ಕೊಟ್ಟಿದ್ದಾರೆ. ಅದೇನು ಅಂದರೆ, ಈ ಸಂವಿಧಾನ ನಮಗೆ ಬೇಡ, ನಮಗೆ ಗೌರವ ಇಲ್ಲ ಅಂತ. ಸ್ವಾಮೀಜಿಗಳಿಗಾಗಲಿ ಅಥವಾ ಸಾಮಾನ್ಯ ಮನುಷ್ಯನಿಗಾಗಲಿ ಅಗೌರವವನ್ನು ತರುವಂಥ ಯಾವುದಾದ್ರೂ ಒಂದೇ ಒಂದು ಕಾನೂನು ಈ ದೇಶದ ಸಂವಿಧಾನದಲ್ಲಿ ಇದೆಯಾ ಅಂತ ಚೆಕ್ ಮಾಡಬೇಕು ನೀವು ಎಲ್ಲರೂ. ಭಾರತ ದೇಶದ ಸಂವಿಧಾನವು ಅತ್ಯಂತ ಅದ್ಭುತವಾದಂಥ ಸಂವಿಧಾನ, ಡೈನಮಿಕ್ ಆಗಿರ್ತಕ್ಕಂಥ ಸಂವಿಧಾನ, ಪ್ರತಿಯೊಬ್ಬ ಪ್ರಜೆಯನ್ನು ಒಂದು ಘನತೆಯಿಂದ ನಡೆಸ್ಕೊಳ್ಳುವಂಥ ಸಂವಿಧಾನ ಅಂತ ಹಾಡಿ ಹೊಗಳ್ತಾ ಇದ್ದಾರೆ. ಅಂಥ ಸಂವಿಧಾನವು ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಾರಲ್ಲ ಅವರು. ಇದೇನು ಹುನ್ನಾರ ಏನು? ಹುನ್ನಾರ ಏನು ಅಂದರೆ ಸಿಂಪಲ್ಲು, ಮನುಸ್ಮೃತಿ ಬರಬೇಕಷ್ಟೇ, ಮನುಸ್ಮೃತಿ ಸಂವಿಧಾನ ಆಗಬೇಕು ಅಷ್ಟೇ ಉದ್ದೇಶ. ಅಂತಹ ಪಕ್ಷವನ್ನು ತರಬೇಕು, ಅದಕ್ಕೋಸ್ಕರ ಇವರೆಲ್ಲ ಹೋರಾಟ ಮಾಡಬೇಕು, ಬೀದಿಗಿಳಿಬೇಕು, ಜಾಗೃತಿ ಮೂಡಿಸಬೇಕು ಅಂತ ಹೊರಟಿದ್ದಾರೆ. ಇನ್ನು ಎರಡನೇದೇನು ಅಂತಂದರೆ, ನಮ್ಗೆ ಈಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಸರಿ ಇಲ್ಲ, ಅದು ಬ್ರಿಟಿಷರು ತಂದದ್ದು. ಬ್ರಿಟಿಷರು ತಂದರೋ ಯಾರು ತಂದರೋ ಅದು ನಮಗೆ ಪ್ರಶ್ನೆ ಅಲ್ಲ, ಜನರಿಗೆ ಅರಿವನ್ನು ಕೊಡ್ತಾ ಇದೆ ಅದಷ್ಟೇ ಪ್ರಶ್ನೆ. ಎಲ್ರಿಗೂ ತಲುಪ್ತಾ ಇದೆ ಅಕ್ಷರ, ಎಲ್ರಿಗೂ ಶಿಕ್ಷಣ ತಲುಪ್ತಾ ಇದೆ, ಅದು ಮುಖ್ಯ. ಆದರೆ ಇವ್ರಿಗೆ ಎಲ್ರಿಗೂ ಶಿಕ್ಷಣ ತಲುಪೋದು ಮುಖ್ಯ ಅಲ್ಲ, ಗುರುಕುಲ ಪದ್ಧತಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಮಾತನ್ನು ಒತ್ತಿ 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 ಹೇಳೋ ಮುಖಾಂತರ ಇಲ್ಲಿನ ಶೂದ್ರರು ಮತ್ತು ಅತಿಶೂದ್ರ ಅಂತ ಅಸ್ಪೃಶ್ಯರು, ದಲಿತರು ಕೂಡ ಇವತ್ತು ಗುರುಕುಲ ಪದ್ಧತಿ ಬೇಕು, ಗುರುಕುಲ ಪದ್ಧತಿ ಬೇಕು ಅಂತ ಹೇಳ್ತಿದ್ರಲ್ಲ. ಗುರುಕುಲ ಪದ್ಧತಿಯಲ್ಲಿ ನಿಮ್ಮ ಸ್ಥಾನಮಾನಗಳೇನು ಗೊತ್ತಾ? ಗುರುಕುಲ ಪದ್ಧತಿಯಲ್ಲಿ ಯಾವತ್ತಾದ್ರೂ ಶೂದ್ರರು, ಅತಿಶೂದ್ರರು, ಅಸ್ಪೃಶ್ಯರು ಅಕ್ಷರ ಕಲಿಯುವ ಅವಕಾಶ ಇತ್ತಾ? ಜ್ಯೋತಿ ಬಾಫುಲೆ ಅವ್ರ ತನಕ ಅಕ್ಷರ ಕಲಿಯುವ ಅವಕಾಶ ಇಲ್ಲ. ಅಂಬೇಡ್ಕರ್ ಅಂತವರೇ ಶಾಲೆಯಿಂದ ಆಚೆ ಕೂತು ಅಕ್ಷರವನ್ನು ಕಲಿಯುವಂಥ ದುರಂತ ಈ ದೇಶದಲ್ಲಿ ಬಂದೊದಗಿತ್ತು. ಅಷ್ಟು ನಡುವೆನೂ ಅವರು ಓದಿ ಈ ದೇಶಕ್ಕೆ ಇಂತಹ ಅಸಮಾನತೆ ಬೇಕಾಗಿಲ್ಲ ಅಂತೇಳಿ ಸಮಾನತೆಯ ಸಂವಿಧಾನ ಕೊಟ್ಟದ್ದು, ಸಾರ್ವತ್ರಿಕ ಶಿಕ್ಷಣದ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಸೊ ಅದು ಬೇಕಾಗಿಲ್ಲ, ಗುರುಕುಲ ಪದ್ಧತಿ ಬೇಕು. ಗುರುಕುಲ ಪದ್ಧತಿಯಲ್ಲಿ ಭಾರತದ ಬಹುಸಂಖ್ಯಾತರಾದಂಥ ಶೂದ್ರರು, ಶೂದ್ರರು ಅಂದರೆ ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಕುಂಬಾರರು ಎಲ್ಲರನ್ನೂ ಸೇರಿದಂಗೆ ಕೆಳಗಡೆ ಜಾತಿಗಳೇನಿದ್ದಾವೆ ಈ ಎಲ್ಲ ಜಾತಿಗಳಿಗೆ ಅಕ್ಷರವು ನಿರಾಕರಿಸಲ್ಪಡುತ್ತದೆ. ಗುರುಕುಲ ಪದ್ಧತಿಯಲ್ಲಿ ಕೇವಲ ಬ್ರಾಹ್ಮಣರಿಗೆ ಮಾತ್ರ ಅಕ್ಷರ ಕಲಿಯುವ ಅವಕಾಶ ಇರುತ್ತೆ. ಅಂಥ ಶಿಕ್ಷಣ ಬೇಕಾ ನಿಮಗೆ? ನಮಗೆ ಬೇಕಾ? ಇದನ್ನು ಬೆಂಬಲಿಸ್ಬೇಕಾ ನಾವು? ಹಿಂದುತ್ವದ ಹೆಸರಿನಲ್ಲಿ ಹಿಂದೂಗಳಿಗೆ ಮಾಡ್ತಕ್ಕಂಥ ಬಹುದೊಡ್ಡ ಅಪಚಾರ, ಮೋಸ ಇದು. ಸ್ವತಃ ಪೇಜಾವರ ಶ್ರೀಗಳಿದ್ರಲ್ಲ, ಹಿರಿಯ ಶ್ರೀಗಳು, ವಿಶ್ವೇಶತೀರ್ಥ ಸ್ವಾಮಿಗಳು, ಅವ್ರು ಹೇಳ್ತಾರೆ ಬ್ರಾಹ್ಮಣ ಧರ್ಮವೇ ಬೇರೆ, ಹಿಂದೂ ಧರ್ಮವೇ ಬೇರೆ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಇದು ನಿಮ್ಗೆ ಅರ್ಥ ಯಾಕಾಗಲ್ಲ? ಅವರು ಹಿಂದೂಗಳು ಅಂತ ನಾವು ಕ್ಲೇಮ್ ಮಾಡೋದಿಲ್ಲ, ಹಿಂದೂಗಳು ಅಂತ ಉಳಿದ ಶೂದ್ರನ್ನ ಹೇಳೋದ್ರ ಮುಖಾಂತರ ಆ ಹಿಂದೂಗಳೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಮತ್ತು ಹಿಂದೂಗಳಿಗೆ ಈ ಸಂವಿಧಾನ ಬೇಕಿಲ್ಲ, ಮನುಸ್ಮೃತಿ ಸಂವಿಧಾನ ತಂದುಕೊಡಬೇಕು ಅಂತ ಬಯಸ್ತಾ ಇದ್ದಾರೆ. ಎಷ್ಟರ ಮಟ್ಟಕ್ಕೆ ಸಂವಿಧಾನದ ಮೇಲೆ ಪ್ರಹಾರ ನಡೆಸ್ತಾರೆ ಅಂತಂದರೆ, ಇದು ಆ್ಯಕ್ಚುಲಿ ನಿಜವಾಗ್ಲೂ ದೇಶ ವಿರೋಧಿ ಕೃತ್ಯ. ನಮ್ಮ ಸಂವಿಧಾನದಲ್ಲಿ ನಮ್ಗೆ ಗೌರವ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಈ ಸಂವಿಧಾನವು ಪ್ರತಿಯೊಬ್ಬರಿಗೂ ಸಮಾನತೆಯನ್ನು, ಸ್ವಾತಂತ್ರ್ಯನ, ಭ್ರಾತೃತ್ವವನ್ನು ಕೊಡ್ತಾ ಇದೆ, ಎಲ್ಲರಿಗೂ ಮಾನವ ಘನತೆಯನ್ನು ತಂದು ಕೊಡ್ತಾ ಇದೆ. ಹಾಗಾಗಿ ಈ ಸಂವಿಧಾನದಲ್ಲಿ ಯಾವುದೇ ವಿಧವಾದಂಥ ಒಂದು ಅಕ್ಷರವೂ, ನಾನು ಹೇಳೋದು, ಯಾವುದೇ ವಿಧವಾದಂಥ ತೊಂದರೆಗಳು ಇಲ್ಲ. ಇದು ನಿಮಗೆ ಬಾಬಾ ಸಾಹೇಬರು ಹೇಳ್ತಾರೆ, ಅಕಸ್ಮಾತು ಈ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಕಾನೂನುಗಳು ಜನಪರವಾಗಿವೆ, ಎಲ್ಲ ಜನರಿಗೆ ಅನುಕೂಲವನ್ನು ಉಂಟು ಮಾಡುವಂಥ ಕಾನೂನುಗಳಾಗಿವೆ, ಸಮಾನತೆ ಕೊಡುವಂಥ ಕಾನೂನುಗಳಾಗಿವೆ. ಆದರೆ ಇದನ್ನು ಯಾರು ಜಾರಿಗೊಳಿಸ್ತಾರೋ ಅವ್ರು ಮಾತ್ರವೇ ಇದನ್ನು ಆ ಸಂವಿಧಾನಕ್ಕೆ ಒಂದು ಶಕ್ತಿ ಕೊಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಬಟ್ ಜಾರಿಗೊಳಿಸೋರು ವಿಫಲರಾಗಿರುವಾಗ ನಮಗೆ ಈ ಸಂವಿಧಾನ ಬೇಡ ಅಂತ ಯಾಕೆ ಹೇಳ್ತೀರಾ? ನೀವೆಲ್ಲರೂ ಮೊದಲು ಸ್ವಾಮೀಜಿಗಳು ದಯಮಾಡಿ ಚುನಾವಣೆಗಾದರೂ ಬನ್ನಿ, ಎಲೆಕ್ಷನ್ ಪ್ರಚಾರಕ್ಕಾದರೂ ಬನ್ನಿ, ಇನ್ನೇ ಅಥವಾ ಸಂವಿಧಾನ ಬದಲಾಯಿಸೋದ್ರ ಬಗ್ಗೆ ಮಾತಾಡಿ. ಆದರೆ ಸಂವಿಧಾನವನ್ನು ಓದಿ ಮೊದಲು, ಸಂವಿಧಾನದ ಪ್ರತಿ ಅನುಚ್ಛೇದಗಳನ್ನ ಓದಬೇಕು ನೀವು, ಮತ್ತು ಜನಸಾಮಾನ್ಯರು ಓದಬೇಕು, ರಾಜಕಾರಣಿಗಳು ಓದಬೇಕು, ವಿದ್ಯಾವಂತರು, ಸಾಹಿತಿಗಳು, ಹೋರಾಟಗಾರರು ಪ್ರತಿಯೊಬ್ಬರು ಸಂವಿಧಾನವನ್ನು ಓದಿ ಸಂವಿಧಾನದಲ್ಲಿರ್ತಕ್ಕಂಥ ತೊಡಕು ಏನು, ಸಂವಿಧಾನ ನಮಗೆ ಕೊಡ್ತಕ್ಕಂಥ ಅಗೌರವ ಏನು ಅನ್ನೋದನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಆ ನಂತರ ಸಂವಿಧಾನ ಬೇಕಾ ಬೇಡ ಅಂತ ಚರ್ಚೆ ಮಾಡೋಣ. ನೀವು ನೀವೇ ನಿರ್ಣಯ ಮಾಡ್ಕೊಳ್ಳೋದು, ನೀವು ನೀವೇ ತಗೊಂಡೋಗಿ ರಾಜ್ಯಪಾಲರ ಮುಖಾಂತರ ಕೊಟ್ಬಿಡೋದು, ನಿಮ್ಮದೇ ಅಧಿಕಾರ ಬಂತು, ನಿಮ್ಮದೇ ಸರ್ಕಾರ ಇದೆ ಅಂತೇಳಿ ನೀವು ನೀವೇ ಹೋಗಿ ಎಲ್ಲವನ್ನು ಬದಲಾಯಿಸ್ಕೊಂಡು ಬರೋದಲ್ಲ. ಇದಕ್ಕೆ ಜನರ ಅಭಿಪ್ರಾಯ ತಗೋಬೇಕು ನೀವು. ಈಗಿರ್ತಕ್ಕಂಥ ಸಂವಿಧಾನದಲ್ಲಿ ಅಂತ ಯಾವ ಕೊರತೆಯೂ ಇಲ್ಲ ಅಂತ ನಮಗನ್ಸಿರೋದ್ರಿಂದ ಇದು ತುಂಬ ಶ್ರೇಷ್ಠವಾದ ಸಂವಿಧಾನ ಆಗಿದೆ. ಈ ಸಂವಿಧಾನವು ನಮಗೆ ಗೌರವ ಕೊಡಲ್ಲ ಅಂತ ಹೇಳೋದ್ರ ಮುಖಾಂತರ ನೀವು ಸಂವಿಧಾನವನ್ನೇ ಅಗೌರವಿಸ್ತಾ ಇದ್ದೀರಾ ಮತ್ತು ಸಂವಿಧಾನ ಬರೆದಂಥ ಒಂದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯನ್ನು ಅಗೌರವಿಸ್ತಾ ಇದ್ದೀರಾ ಮತ್ತು ಡ್ರಾಫ್ಟಿಂಗ್ ಕಮಿಟಿಲಿ ಚೇರ್ಮನ್ರಾಗಿ ಎಲ್ಲವನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರತಿಯೊಂದು ಚರ್ಚೆಯಲ್ಲೂ ಭಾಗವಹಿಸಿ ಬಾಬಾ ಸಾಹೇಬರು ಕೊಟ್ಟಂಥ ಈ ಸಂವಿಧಾನವನ್ನು ಅಗೌರವಿಸ್ತಾ ಇದ್ದೀರಾ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವನೆಗಳನ್ನ ಅಗೌರವಿಸ್ತಾ ಇದ್ದೀರಾ ಅಂತ ಅರ್ಥ ಇದ್ದಾರೆ ಸಂವಿಧಾನ ಬೇಡ ಅನ್ನೋದ್ರ ಮುಖಾಂತರ. ಸೊ ಹಾಗಾಗಿ ಇದು ಒಂದು ಕುಚೋದ್ಯದ ಸಂಗತಿಯಾಗಿದೆ. ಇನ್ನು ಗುರುಕುಲ ಪದ್ಧತಿ ತರಬೇಕು ಅನ್ನೋದು ಕೂಡ ಇವರ ಮನುಸ್ಮೃತಿಯ ಇದಾಗಿದೆ. ಮತ್ತು ಮತಾಂತರ ನಿಷೇಧ, ಮತಾಂತರ ಯಾಕೆ ಆಗ್ತಾ ಇದೆ ಅಂತ ನೀವು ಯೋಚನೆ ಮಾಡ್ಬೇಕು ಫಸ್ಟು. ಮತಾಂತರಗಳಾಗ್ತಕ್ಕಂಥದ್ದು ಹಿಂದೂ ಧರ್ಮವು ಹೇರಲ್ಪಟ್ಟಿರ್ತಕ್ಕಂಥ ಜಾತಿ ವ್ಯವಸ್ಥೆಯಿಂದ, ಅಸ್ಪೃಶ್ಯತೆಯಿಂದ, ಅಸಮಾನತೆಯಿಂದ. ಹಾಗಾಗಿ ನೀವು ನಿಜವಾಗ್ಲೂ ಹಿಂದೂ ಧರ್ಮದ ಮೇಲೆ ಅಷ್ಟೊಂದು ಕಳಕಳಿ ಇದ್ದರೆ, ಪ್ರೀತಿ ಇದ್ದರೆ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಈ ಅಸಮಾನತೆಯನ್ನು, ಅಸ್ಪೃಶ್ಯತೆಯನ್ನು, ಜಾತಿ ವ್ಯವಸ್ಥೆಯನ್ನು ತೊಡೆದಾಕಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಎಚ್ಚರಿಕೆ ಕೊಡ್ತಾನೆ ಬಂದರು. ಕೊನೆಗೆ ನೀವು ತೊಡೆದಾಕ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಮತಾಂತರದ ಮಾತಾಡಿದ್ರು ಮತ್ತು ಮತಾಂತರ ಆಗಿದ್ದಾರೆ, ಎಲ್ರಿಗೂ ಮತಾಂತರ ಆಗೋದಕ್ಕೆ ಕರೆ ಕೊಟ್ಟಿದ್ದಾರೆ. ನೀವು ಬೇರೆ ಬೇರೆ ಧರ್ಮಕ್ಕೆ ಹೋಗೋರ ಮತಾಂತರವನ್ನು ತಡಿಬೇಕು ಅನ್ನೋದಾದರೆ ನಿಮ್ಗೆ ಇರ್ತಕ್ಕಂಥ ಒಂದೇ ಒಂದು ಮಾರ್ಗ ಏನು ಅಂದರೆ ಹಿಂದೂ ಧರ್ಮವನ್ನು ಉಳಿಸೋದಕ್ಕೆ. ಇವತ್ತಿಗೂ ನಾನು ಬಾಬಾ ಸಾಹೇಬ್ ಕೊಟ್ಟಂಥ ಚಾಲೆಂಜನ್ನೇ ಮತ್ತೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನೀವು ನಿಮಗೆ ಶಕ್ತಿ ಇದ್ದರೆ ನಿಜವಾಗ್ಲೂ ಯಾವುದೊಂದು ಪಕ್ಷ ಗೆಲ್ಸೋಕ್ಕೋಸ್ಕರ ಬೀದಿಗೆ ಬರಬೇಕಾಗಿಲ್ಲ, ಮತಾಂತರ ನಿಷೇಧಕ್ಕೋಸ್ಕರ ನೀವು ಬೀದಿಗೆ ಬರಬೇಕಾಗಿಲ್ಲ. ನೀವು ಭಾರತ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ನಾವೆಲ್ಲರೂ ನಿಷೇಧಿಸಬೇಕು ಅಂತ ನಿಮ್ಮ ಜನಗಳಿಗೆ ಹೇಳ್ಬೇಕು. ಹೋಗಿ ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ, ನಿಮ್ಮ ಸಮುದಾಯಗಳಿಗೆ ನೀವು ಒಂದು ದೊಡ್ಡ ಹೋರಾಟದ ರೂಪದಲ್ಲಿ, ಚಳವಳಿ ರೂಪದಲ್ಲಿ ಇಲ್ಲಿನ ಅಸ್ಪೃಶ್ಯತೆಯನ್ನು ತೊಡೆದಾಕಬೇಕು ನಾವು, ಇಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದಾಕಬೇಕು ನಾವು, ಎಲ್ಲರೂ ಸರಿಸಮಾನರು ಅಂತ ನಾವು ಮಾತಾಡಬೇಕು, ಭ್ರಾತೃತ್ವವನ್ನು ಸೃಷ್ಟಿ ಮಾಡಬೇಕು ಅಂತ ಹೊರಟು ನೋಡಿ ನೀವು. ಆಗ ಯಾವ ಮತಾಂತರದ ಅಗತ್ಯನೂ ಯಾರಿಗೂ ಇರೋದಿಲ್ಲ. ಹಾಗಾಗಿ ನೀವು ಇಲ್ಲಿರ್ತಕ್ಕಂಥ ಜನಗಳಿಗೆ ನೀವು ಮುಟ್ಸ್ಕೋಬೇಡ, ದೂರ ಇರು, ನೀನು ಶ್ರೇಷ್ಠ ಅಲ್ಲ, ನೀನು ಕನಿಷ್ಠವಾದ ವ್ಯಕ್ತಿ ಅಂತೇಳಿ ಮತ್ತು ಎಲ್ಲರನ್ನೂ ಅಸಮಾನತೆಗೆ ದೂಡಿ ನಮ್ಮ ಗೌರವ ಸಿಕ್ಕಿಲ್ಲ, ಈ ಸಂವಿಧಾನ ಬದಲಾಯಿಸಬೇಕು ಅಂತ ಮಾತಾಡ್ತಿದ್ರಲ್ಲ, ಇದು ಅತ್ಯಂತ ಅಪಮಾನಕರವಾದಂಥ ಸಂದೇಶ ಆಗಿದೆ. ಇದು ವಿರುದ್ಧ ಜನಗಳು ನಾವು ಎಚ್ಚೆತ್ಕೋಬೇಕು, ಜಾಗೃತರಾಗಬೇಕು. ಮತ್ತು ಯಾಕೆ ಸಂವಿಧಾನ ಬದಲಾಗಬೇಕು ಅಂತ ಅನ್ನೋದಕ್ಕೋಸ್ಕರ ಪ್ರತಿಯೊಬ್ಬ ವ್ಯಕ್ತಿನೂ ಈಗ ಸಂವಿಧಾನವನ್ನು ಓದಬೇಕು. ಸಂವಿಧಾನದ ಪ್ರಿಯಾಂಬಲಿಂದ ಹಿಡಿದು ಸಂವಿಧಾನದ ಪ್ರತಿ ಭಾಗಗಳನ್ನು ಕೂಡ ನೀವು ಓದೋದ್ರ ಮುಖಾಂತರ ಸಂವಿಧಾನದಲ್ಲಿ ಏನು ತೊಡಕಿದೆ ಅನ್ನೋದನ್ನ ನೀವು ಈಗ ನಮ್ಗೆ ಹೇಳಬೇಕು. ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಇದನ್ನು ಪ್ರಶ್ನೆ ಮಾಡಬೇಕು. ಸಂವಿಧಾನದಲ್ಲಿರ್ತಕ್ಕಂಥ ತೊಡಕೇನು, ಸಂವಿಧಾನವು ನಮಗೆ ಯಾವ ರೀತಿಯಲ್ಲಿ ಅಗೌರವವನ್ನು ತಂದುಕೊಡ್ತಾ ಇದೆ, ಸಂವಿಧಾನದಲ್ಲಿ ಬದಲಾಗಬೇಕಾಗಿರ್ತಕ್ಕಂಥ ಅಂಶಗಳು ಯಾವ್ದ್ಯಾವುದು, ಯಾಕೆ ಬದಲಾಗಬೇಕು ಅನ್ನೋದನ್ನು ಪ್ರತಿಯೊಬ್ಬ ವ್ಯಕ್ತಿಯು ಓದಿ ಆಮೇಲೆ ಮಾತಾಡಬೇಕು. ಈ ಸಂವಿಧಾನ ಸರಿ ಇದೆಯಾ ಅಥವಾ ನಾವು ಸರಿ ಇಲ್ವಾ ಅನ್ನೋದನ್ನು. ಸೊ ಈಗ ಇಂತಹ ಬೇರೆ ಬೇರೆ ಕಿಡಿಗೇಡಿ ಹೇಳಿಕೆಗಳ ಮುಖಾಂತರ ಪುಡಾರಿಗಳು ಮಾಡ್ತಾಯಿದ್ರು, ರಾಜಕಾರಣಿಗಳು ಮಾಡ್ತಾಯಿದ್ರು. ಈಗ ಮಠಾಧೀಶರು ಕೂಡ ಅದು ಸಂತ ಸಮಾವೇಶ ನಡೆಸಿ ಅವರೇ ಒಂದು ನಿರ್ಣಯ ಕೈಗೊಂಡು ಆ ನಿರ್ಣಯವನ್ನು ರಾಜ್ಯಪಾಲರ ಮುಖಾಂತರ ದೇಶಕ್ಕೆ ತಲುಪಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿನ ಎಲ್ಲ ಹಿಂದೂ ದೇವಾಲಯಗಳನ್ನ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಒಂದು ಸನಾತನ ಮಂಡಳಿ ಅಂತ ಮಾಡಿ ಸನಾತನ ಮಂಡಳಿ ಮುಖಾಂತರ ಅಲ್ಲಿರ್ತಕ್ಕಂಥ ಎಲ್ಲ ವ್ಯವಹಾರ ವಹಿವಾಟುಗಳನ್ನ ಸಂಪೂರ್ಣ ಸ್ವಾಯತ್ತ ಅಧಿಕಾರವನ್ನು ಅಲ್ಲಿನ ಸನಾತನ ಮಂಡಳಿ ಕೊಡಬೇಕು, ಸರ್ಕಾರ ಯಾವುದೇ ರೂಪದಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳಕ್ ಹೊರಟಿದ್ದಾರೆ. ಅಂದರೆ ದೇವಸ್ಥಾನಗಳು ಸಂಪಾದನೆಯ ವ್ಯವಹಾರದ ಒಂದು ಸ್ಥಾನಗಳು ಅಥವಾ ಕೇಂದ್ರಗಳು ಅಂತ ಇವರೇ ಹೇಳಕ್ ಹೊರಟಿದ್ದಾರೆ. ಸೊ ಆ ದೇವಸ್ಥಾನಗಳು ಇವರ ಒಂದು ವ್ಯಾಪಾರಿ ಕೇಂದ್ರಗಳಾಗಿದೆ. ಇದು ಇವರಿಗೆ ಸಂಪೂರ್ಣ ವಹಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಇದು ಇವತ್ತಿನ ಈ ಚರ್ಚೆಯಲ್ಲಿ ನೀವು ನಾನು ಯಾಕೆ ಕೂರಿ ಮಾತಾಡಿದ್ದೀನಿ ಅಂತಂದರೆ, ದಯಮಾಡಿ ಪ್ರತಿಯೊಬ್ಬ ವ್ಯಕ್ತಿನೂ ಯಾಕೆ ಸಂವಿಧಾನ ಬದಲಾಗಬೇಕು ಅಂತ ಸಂವಿಧಾನವನ್ನು ಮೊದಲು ಓದಿ, ಸಂವಿಧಾನವನ್ನು ರಚನೆ ಮಾಡಿದ ರೀತಿ ಏನು, ಎಷ್ಟು ಜನ ಇದ್ದರು, ಯಾರ್ಯಾರಿದ್ದರು, ಯಾವ್ಯಾವ ಉದ್ದೇಶದಲ್ಲಿ ಚರ್ಚೆ ಆಯಿತು, 2.75 ವರ್ಷಗಳ ಕಾಲ ನಡೆದಂಥ ಚರ್ಚೆಗಳೇನು, ಆ ಸಂವಿಧಾನದ ಪ್ರತಿ ಕಾನೂನುಗಳನ್ನ ಯಾವ ಆಧಾರದಲ್ಲಿ ಅಲ್ಲಿ ತಂದರು ಮತ್ತು ಅದರ ಉದ್ದೇಶಗಳೇನು, ಅದು ಇಲ್ಲಿ ತನಕ ಜಾರಿಯಾಗಿದೆಯಾ, ಯಾಕೆ ಜಾರಿಯಾಗಿಲ್ಲ, ಇಷ್ಟು ದಿನ ತನಕ ಆಳ್ವಿಕೆ ಮಾಡಿದಂಥ ಸರ್ಕಾರಗಳು ಯಾವುದೇ ಸರ್ಕಾರ ಆಗಿರಲಿ, BJP ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಸಮ್ಮಿಶ್ರ ಸರ್ಕಾರಗಳಾಗಿರಲಿ, ಜನತಾದಳ ಸರ್ಕಾರಗಳಾಗಿರಲಿ, ಯಾವ ಸರ್ಕಾರಗಳು ಯಾಕೆ ಇಲ್ಲಿ ತನಕ ಇಂತಹ ಸಂವಿಧಾನವನ್ನು, ಅದ್ಭುತವಾದಂಥ ಸಂವಿಧಾನವನ್ನು ಜಾರಿಗೊಳಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ವಿಫಲರಾಗಿರ್ತಕ್ಕಂಥವ್ರ ಬಗ್ಗೆ ನಾವು ಮಾತಾಡಬೇಕು ಹೊರತು ಸಂವಿಧಾನವೇ ವಿಫಲ ಆಗಿದೆ, ಸಂವಿಧಾನವೇ ಸರಿಯಿಲ್ಲ ಅಂತ ಮಾತಾಡ್ತಿದೆಯಲ್ಲ, ಇದು ದೇಶದ್ರೋಹಿ ಚಟುವಟಿಕೆ. ಈ ಚಟುವಟಿಕೆಯನ್ನು ಪ್ರಶ್ನೆ ಮಾಡಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕನು ನಿಮ್ಮ ನಿಮ್ಮ ಧರ್ಮಗ್ರಂಥಗಳನ್ನ ಓದ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಭಾರತದ ಪ್ರಜೆಯಾಗಿ ಭಾರತದ ಸಂವಿಧಾನನ ಓದಬೇಕು, ಸಂವಿಧಾನದ ಪ್ರತಿ ಕಾನೂನುಗಳನ್ನ ಓದಬೇಕು. ಅದ್ರಲ್ಲಿ ಏನಾದ್ರೂ ನಮ್ಮ ಹಕ್ಕುಗಳಿಗೆ ಚ್ಯುತಿ ತರ್ತಾ ಇದ್ದರೆ, ನಮ್ಮ ಹಕ್ಕುಗಳಿಗೆ ಧಕ್ಕೆ ಬರ್ತಾ ಇದ್ದರೆ ಆಗ ನಾವು ಪ್ರಶ್ನೆ ಮಾಡಬೇಕು ಅಂತ ಈ ವಿಡಿಯೋದ ಮುಖಾಂತರ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಮತ್ತು ಸ್ವಾಮೀಜಿಗಳಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಹೋರಾಟದ ಕಿಚ್ಚನ್ನು ಜಾತೀಯತೆಯನ್ನು ತೊಡೆದಾಕೋದ್ರಲ್ಲಿ ಮೊದಲು ಮಾಡಿ, ಆಮೇಲೆ ನಾವೆಲ್ಲ ನಿಮ್ಮ ಜೊತೆ ಸೇರ್ಕೊತೀವಿ, ಇಡೀ ದೇಶ ನಿಮ್ಮ ಜೊತೆ ಸೇರ್ಕೊಳ್ಳುತ್ತೆ. ಆವಾಗ ಸಂವಿಧಾನ ಬದಲಾಯಿಸಬೇಕಾ ಬೇಡವಂತ ಯೋಚನೆ ಮಾಡೋಣ. ನಮಸ್ಕಾರ.